Hi friends, welcome to my channel. Friends, ಇದನ್ನು ನಾವು ಮಿಕ್ಸ್ ವೆಜಿಟೇಬಲ್ ಸಾಂಬಾರು ಮಾಡೋಣ. ನೋಡಿ, ಸೂಪರಾಗಿದೆ. ಇದಕ್ಕೆ ಬೇಕಾದಂಥ ಪದಾರ್ಥಗಳು ನೋಡಿ, ಇದು ನಾನು ಬೀನ್ಸು ಮತ್ತು ಮಿಕ್ಸ್ ತೊಗೊಂಡಿದ್ದೀನಿ. ಬೀನ್ಸ್ ಜೊತೆಗೆ ನೋಡಿ ಏನೇನು ಯಾವ್ಯಾವ ತರಕಾರಿ ಇದೆ ಅಂತ. ತೊಂಡೆಕಾಯಿನೂ ಕೂಡ ತೊಗೊಂಡಿದ್ದೀನಿ. ಎರಡು ಥರ ಮಿಕ್ಸ್ ಮಾಡಿದ್ದೀನಿ. ಅರ್ಜೆಂಟಿಗೆ ನಮಗೆ ಬೇ ತರಕಾರಿಗಳು ಒಂದೇ ಥರ ಸಿಗಲಿಲ್ಲ ಅಂದಾಗ ಎರಡು ಥರ ಮಿಕ್ಸ್ ಮಾಡಿ ಮಾಡೋದು ಹೇಗೆ ಅಂತ ನಾನೀಗ ಆಲ್ರೆಡಿ ಬೇಳೆನ ನೆನೆಸಿ ಇಟ್ಕೊಂಡಿದ್ದೀನಿ ನೋಡಿ ಒಂದು ಬೌಲಲ್ಲಿ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನೀವು ಕೂಡ ಇದೇ ರೀತಿ ನನ್ನೆಲ್ಲ ವೀಡಿಯೋಗಳನ್ನು ನೋಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನ್ನೆಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಾನೀಗ ಮೊದಲಿಗೆ ತೆಂಗಿನಕಾಯಿ ತೊಗೊಂಡಿದ್ದೀನಿ. ತೆಂಗಿನಕಾಯಿ ಮತ್ತು ಟೊಮೆಟೊನ ಹೆಚ್ಚಿಟ್ಟಿದ್ದೀನಿ. ಈ ವಿಧಾನದಲ್ಲಿ ನೀವು ಮಾಡಿ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಮೂರು ಲವಂಗ ತೊಗೊಂಡಿದ್ದೀನಿ ಮತ್ತು ಎರಡು ಪೀಸು ಚಕ್ಕೆ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಈಗ ಅದನ್ನು ತರಕಾರಿನ ನೀಟಾಗಿ ತೊಳೆದು ಇಟ್ಕೊಂಡು ಈಗ ನಾವು ಬೇಯಕ್ಕೆ ಹಾಕೊಳ್ಳೋಣ ಫಸ್ಟು. ಇವಾಗ ನೋಡಿ, ಒಂದು ಜಾರ್ಗೆ ನಾನೆಲ್ಲ ತರಕಾರಿಗಳೆಲ್ಲ ಹಾಕ್ತಾಯಿದ್ದೀನಿ. ಇವಾಗ ಕೆಲವೊಂದು ಹಲಸಿನ ಬೀಜನ ಹಾಕಿದ್ದೀನಿ, ಒಂದು ಎರಡು ಇತ್ತು. ಹಾಗೆ ತುಂಬ ಟೇಸ್ಟಾಗಿ ಮಿಕ್ಸಾಗಿ ತರಕಾರಿಗಳಿದ್ದರೆ ತುಂಬ ಸಾಂಬಾರು ಚೆನ್ನಾಗಿರುತ್ತೆ. ನೀವು ಕೂಡ ಇದೇ ರೀತಿ ಮಾಡಿ ನೋಡಿ. ಇವಾಗ ಇದನ್ನೇ ಮಿಕ್ಸ್ ವೆಜಿಟೇಬಲ್ಸ್ ಅಂದಿದ್ದು. ಇವಾಗ ನಾನು ಬೇಳೆನೂ ಕೂಡ ನೆನೆಸಿರೋ ಬೇಳೆನೂ ಹಾಕೊಳ್ಳೋಣ ಒಳಗಡೆ. ಈಗ ನೋಡಿ ಸೇರಿಸ್ಕೊತಾ ಇದ್ದೀನಿ ತರಕಾರಿ ಒಳಗಡೆ. ನಾನು ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ, ಹಸಿ ಕರಿಬೇವು. ನಾವು ಕರಿ ಕೊತ್ತ ಕೊತ್ತಂಬರಿ ಸೊಪ್ಪು ಹಾಕ್ತೀವಲ್ಲ, ಜೊತೆಗೆ ಕರಿಬೇವು ಸೊಪ್ಪನ್ನು ಹಾಕ್ಬೋದು, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸ್ವಲ್ಪ ಚಿಟಿಗೆ ಅರಿಶಿಣನೂ ಕೂಡ ಹಾಕಿದ್ದೀನಿ. ಇವಾಗ ನಾವು ಸ್ವಲ್ಪ ಎಷ್ಟು ಬೇಕಷ್ಟು ಅಳತೆಗೆ ಬೇಯಕ್ಕೆ ನೀರು ಹಾಕೊಳ್ಳೋಣ ಬೇಳೆನ, ಮತ್ತು ಕಟ್ ಮಾಡಿಟ್ಟಿರೋ ಟೊಮೆಟೊನು ಕೂಡ ಸೇರಿಸ್ಕೊಳ್ಳೋಣ. ಒಂದು ಪ್ಲೇಟಲ್ಲಿ ಸ್ವಲ್ಪ ಹುರಿಗಡಲೆ, ಚ ತೆಂಗಿನಕಾಯಿ ಮತ್ತು ಟೊಮೆಟೊ ರುಬ್ಬೋದಕ್ಕೆ ಸ್ವಲ್ಪ ಒಂದೆರಡು ಪೀಸ್ ಚಕ್ಕೆ, ಮೂರು ಲವಂಗ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಹುಣಸೆಹಣ್ಣು ನೋಡಿ, ಒಂದು ಗೋಲಿಗಾತ್ರ ತೊಗೊಂಡಿದ್ದೀನಿ. ಎರಡು ಚಕ್ಕೆ ಲವಂಗ ತೊಗೊಂಡಿದ್ದೀನಿ, ಎರಡು ಪೀಸು ಚಕ್ಕೆ ತೊಗೊಂಡು ಈಗ ನಾವು ಹುರಿಗಡ್ಡೆ ಏನಕ್ಕೆ ಅಂದರೆ ಸ್ವಲ್ಪ ಸಾ ರುಬ್ಲಿ ಅಂತ ತೆಂಗಿನಕಾಯಿ ಕಟ್ ಮಾಡಿ ಹಾಕಿರ್ತೀವಲ್ಲ ನಾವು, ಹಾಗಾಗಿ ನಾವು ಈ ರೀತಿ ಮಾಡಿರ್ತೀವಿ. ಇವಾಗ ನೋಡಿ ತರಕಾರಿ ಎಲ್ಲ ಬೆಂದಿದೆ. ಅದಕ್ಕೆ ನಾವು ರುಬ್ಬಿರೋ ಈ ಮಸಾಲೆನ ಸೇರಿಸ್ಕೊಳ್ಳೋಣ. ಬೇಗ ಆಗುತ್ತೆ. ಏನು ತರಕಾರಿ ಎಲ್ಲ ಒಂದು ಸಲ ಕೂಗಿಸ್ಬಿಟ್ರೆ ಅದು ಬೇ ಬೇಯೋಷ್ಟರಲ್ಲಿ ನಾವು ಮಸಾಲೆ ರೆಡಿ ಮಾಡಿಕೊಂಡು ಒಳಗಡೆ ಹಾಕೊಳ್ಳೋದಷ್ಟೇ. ಈ ರೀತಿ ಎಲ್ಲನೂ ಒಂದಕ್ಕೆ ಸೇರಿಸ್ಕೊಂಡು ನೀಟಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ನೀರನ್ನು ಹಾಕ್ತಿರೋಣ.
ಈ ರೀತಿ ಎಲ್ಲನೂ ಕುಕ್ಕರ್ಗೆ ಹಾಕೊಳ್ಳೋಣ. ಇವಾಗ ನಾನು ಈ ರೀತಿ ಎಲ್ಲನೂ ಖಾರ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ರುಬ್ಬಿರೋ ಖಾರ ಹಾಕಿ ಎಲ್ಲ ಹದವಾಗಿ ಈಗ ಕರೆಕ್ಟಾಗಿ ನೀರು ಎಲ್ಲ ಹಾಕಿ ಆಗಿದೆ. ಈ ಹದ ಸಾಕು, ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ನಾನು ಅದಕ್ಕೆ ಸ್ವಲ್ಪ ಸಾಲ್ಟನ್ನು ಕೂಡ ಸೇರಿಸ್ತಾಯಿದ್ದೀನಿ. ಈಗ ನಿಮ್ಗೆ ಎಷ್ಟು ಬೇಕು ಕ್ವಾಲಿಟಿ ಕ್ವಾಂಟಿಟಿ ಎಷ್ಟಿದೆ ಅಷ್ಟು ನೋಡ್ಕೊಂಡು ನೀವು ನೀವು ಸಾಲ್ಟ್ ಹಾಕೋಬೋದು. ಕರೆಕ್ಟಾಗಿದೆ, ಕನ್ಸಿಸ್ಟೆನ್ಸಿ ಚೆನ್ನಾಗಿದೆ. ಈಗ ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. ನೋಡಿ, ಈಗ ನಾನು ಎಲ್ಲ ಬೇಯಿತು ನೀಟಾಗಿ ಎಲ್ಲನೂ ಬೆಂದಾಗಿದೆ. ಈಗ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ ಸ್ವಲ್ಪ. ಅದಕ್ಕೊಂದು ಒಗ್ಗರಣೆ ಬೇಕು. ಈಗ ನಾನು ಪಾನ ಹಾಕಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಆಯಲ್ ಹಾಕಿ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿದ್ದೀನಿ, ಬಿಡಿಸ್ಕೊಂಡು ಸಿಪ್ಪೆನ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ಕೊಂಡು ಕರಿಬೇವು ಸೊಪ್ಪು ಎಲ್ಲ ಸೇರಿಸಿ ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕೊಂಡು ಸ್ವಲ್ಪ ಫ್ರೈ ಮಾಡೋಣ. ಇವಾಗ ಅದಕ್ಕೆ ಈರುಳ್ಳಿನೂ ಕೂಡ ಸೇರಿಸ್ಕೊಳ್ಳೋಣ. ಒಂದು ಒಳ್ಳೆ ಒಗ್ಗರಣೆ ಕೊಟ್ಕೊಂಡ್ರೆ ಸಾಂಬಾರು ಸೂಪರಾಗಿ ಬರ್ತದೆ. ನೀವು ಕೂಡ ಇದೇ ರೀತಿ ಮಾಡ್ಕೊಂಡು ತಿನ್ನಿ, ಮುದ್ದೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಅನ್ನ, ಸಾಂಬಾರು, ಮುದ್ದೆ, ಚಪಾತಿಗೂ ಕೂಡ ರೊಟ್ಟಿಗೆಲ್ಲ ಆಗುತ್ತೆ. ಇವಾಗ ಅತಿಯಾಗಿ ಏನು ಫ್ರೈ ಮಾಡೋದು ಬೇಡ, ಏಕೆಂದರೆ ಸಾಂಬಾರಿಗೆ ಸ್ವಲ್ಪ ಕ್ರಿಸ್ಪಿಯಾಗಿ ಸಿಕ್ಕಿದ್ರೆ ಬಾಯಿಗೆ ಟೇಸ್ಟಿಯಾಗಿ ಬರುತ್ತೆ. ಇವಾಗ ನಾನು ಇದನ್ನು ಸಾಂಬಾರಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ಈಗ ಇದೆಲ್ಲನೂ ಒಂದಕ್ಕೆ ಹಾಕ್ಕೊಂಡು ಸಾಂಬಾರೊಳಗಡೆ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಎಲ್ಲ ಒಂದು ಕಡೆಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಎಲ್ಲನೂ ನೀಟಾಗಿ ಸೂಪರಾಗಿದೆ. ಇವು ಒಂದು ತಟ್ಟೆಗೆ ನಾನು ಮುದ್ದೆ ಮಾಡಿದ್ದೀನಿ ನೋಡಿ, ಸೂಪರಾಗಿರುತ್ತೆ ಮುದ್ದೆಗೆ ಕಾಂಬಿನೇಷನ್. ಗ ಸಾಂಬಾರು ಗಮ್ ಅಂತ ಇದೆ. ಈಗ ನಾವು ಸಾಂಬಾರನ್ನ ಹಾಕೊಳ್ಳೋಣ. ಒಳ್ಳೆ ಹದವಾಗಿದೆ ಸಾಂಬಾರು, ಗಟ್ಟಿನೂ ಇಲ್ಲ ತೆಳುವೂ ಇಲ್ಲ, ಮೀಡಿಯಮ್ ಆಗಿದೆ. ಈಗ ನಾನು ಸಾಂಬಾರನ್ನ ತಟ್ಟೆಗೆ ಬಡಿಸ್ತಾಯಿದ್ದೀನಿ ನೋಡಿ, ಹಾಕ್ತಾಯಿದ್ದೀನಿ ನೋಡಿ. ಓಹ್ ವಾ, ಘಮ್ ಅಂತ ಇದೆ, ಸೂಪರಾಗಿದೆ. ಇದೇ ರೀತಿ ನೀವು ಕೂಡ ಮನೇಲಿ ಮಾಡ್ಕೊಂಡು ತಿನ್ನಿ, ಮಕ್ಕಳಿಗೆಲ್ಲ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ನೋಡಿ ಈ ಸಾಂಬಾರು ಈ ಕಾಂಬಿನೇಷನ್ ಮುದ್ದೆಗೆ ಸೂಪರಾಗಿದೆ. ಆಹಾ, ಅದಕ್ಕೆ ಮಾವಿನಕಾಯಿ ಹಾಕೊಂಡು ತಿಂತಾಯಿದ್ರೆ ಒಳ್ಳೆಯ ರಸ್ಪೂರಿ ಸೂಪರಾಗಿದೆ. ನೀವು ಇದೇ ರೀತಿ ಮಾಡ್ಕೊಂಡು ತಿನ್ನಿ. ನಮ್ಮ ಚಾನಲ್ ಸಪೋರ್ಟ್ ಮಾಡಿ, ನನ್ನೆಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ, ಬಾಯಿ ನೀರೇ ಬರ್ತಿದೆ, ಅಷ್ಟು ಚೆನ್ನಾಗಿದೆ ಮುದ್ದೆ. ಇದೇ ಇದೇ ರೀತಿ ಚಾನಲ್ಗೆ ಸಪೋರ್ಟ್ ಮಾಡಿ. Thank you friends, thank you very much.